ಸರ್ಕಾರ ಪ್ರಣಾಳಿಕೆಯಲ್ಲಿ ತಂದಿರ್ತಿದ್ದೀವಿ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ಸರ್ಕಾರನೇ ಸಾರಿಗೆ ಸಂಘಟನೆಯಲ್ಲಿರ್ತಕ್ಕಂಥ ಸಂಘಟನೆಗಳಲ್ಲಿ ಒಡಕನ್ನು ಪ್ರಯತ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದರು. ನಿನ್ನೆ ಅದಕ್ಕೆ ಯಾವುದೇ ಥರದಂಥ ಎಂಪ್ಲಾಯಿಗಳು ಸೊಪ್ಪಾಕಿಲ್ಲ. ನೀವೇ ಸಹ ಇದೇ ಫ್ರೀಡಮ್ ಪಾರ್ಕಲ್ಲಿ ನೋಡಿದ್ದೀರಾ, 20ರಿಂದ 25 ಜನ ಕೂತು ಅದು ಪ್ರತಿಭಟನೆ ಅಂತ್ಯ ಆಗಿದೆ. ಹಾಗಾಗಿ ಸಾರಿಗೆ ನೌಕರರಿಗೆ ಬರಬೇಕಾದಂಥ ಸೌಲಭ್ಯ ಏನಿದೆ ಆ ಸೌಲಭ್ಯವನ್ನು ಜಾರಿ ಮಾಡ್ದಲೇ ಈ ಮುಷ್ಕರ ನಿಲ್ಲಲ್ಲ ಅಂತಕ್ಕಂಥದ್ದನ್ನು ನಾವು ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಮೊನ್ನೆ ನಡೆದಂಥ ಕನ್ಸುಲೇಷನ್ ಸಭೆಯಲ್ಲೂ ಸಹ ನಾವು ಹೇಳಿದ್ದೀವಿ, ನೀವು ನಮ್ಮನ್ನು 5ನೇ ತಾರೀಕು ಒಳಗಡೆ ಕರೆದು ಕ್ಲಿಯರ್ ಮಾಡಿದ್ರೆ ಮಾತ್ರ ಮುಷ್ಕರ ನಿಲ್ಲಿಸ್ತೀವಿ ಹೊರತು ಈ ಬಾರಿ ಯಾವುದೇ ಥರದಾದಂಥ ನಿಮ್ಮ ಕಡೆಯಿಂದ ನಮಗೆ ಹಣಕಾಸು ಸೌಲಭ್ಯಗಳು ಸಿಗದಲ್ಲೇ ಮುಷ್ಕರ ನಿಲ್ಲಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದೀವಿ. ಸರ್ಕಾರ ಪ್ರಾಯೋಜಿತವಾದಂಥ ನಿನ್ನೆ ನಡೆದಂಥ ಸಂಘಟನೆ ಪ್ರಮುಖವಾದಂಥ ವಿಫಲ ಆಗಿದೆ. ಅದು ಸರ್ಕಾರನೇ ಇಲ್ಲಿವರೆಗೂ ಸಹ ಪ್ರಣಾಳಿಕೆಯಲ್ಲಿ ಒಂದು ವಿಷಯವನ್ನು ಇಟ್ಕೊಂಡು ಅವರನ್ನು ಮುಂದೆ ಇಟ್ಕೊಂಡು ಕಳೆದ 2.5 ವರ್ಷಗಳಿಂದಲೂ ಸಹ ನಾವು ಮುಷ್ಕರಕ್ಕೆ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರ ಕಡೆಯಿಂದ ಹೇಳಿಕೆಯನ್ನು ಕೊಡಿಸ್ತಕ್ಕಂಥದ್ದನ್ನು ಮಾಡ್ಕೊಂಡು ಸರ್ಕಾರ ಒಡೆದಾಳ್ತಕ್ಕಂಥ ನೀತಿಯನ್ನು ಮಾಡ್ಕೋತಾ ಬಂದಿತ್ತು. ಸರ್ಕಾರದ ಪ್ರಾಯೋಜಕತ್ವದ ಸಂಘಟನೆದು ನಿನ್ನೆ ಗೊತ್ತಾಗಿದೆ ಏನಂತ ಅಂದ್ಬಿಟ್ಟಿದೆ. ನಿನ್ನೆ ಕಾರ್ಮಿಕರು ಸರಾಸಗಟವಾಗಿ ತಿರಸ್ಕಾರ ಮಾಡಿದ್ದಾರೆ. ಕಾರ್ಮಿಕರಿಗೆ ಇವಾಗ ಏನಾಗಿದೆ, ವೇತನ ಹೆಚ್ಚಳ ಆಗಬೇಕಾಗಿದೆ, 38 ತಿಂಗಳು ಹಿಂಬಾಕಿ ಬೇಕಾಗಿದೆ, ಜೀವನ ಕಟ್ಕೊಳ್ಳೋದಕ್ಕೆ ಪ್ರಮುಖವಾಗಿ ಸಂಬಳ ಬೇಕಾಗಿದೆ ಅಂತಕ್ಕಂಥದ್ದನ್ನು ಮನವರಿಕೆ ಮಾಡಿಕೊಂಡು ಇವತ್ತು ರಾಜ್ಯಾದ್ಯಂತ ಸಾವಿರಾರು ಕಾರ್ಯಕರ್ತರುಗಳು ಇವತ್ತು ಇಲ್ಲಿ ಬಂದು ಸೇರಿದ್ದಾರೆ. ಈ ಕಾರ್ಯಕರ್ತರ ಕೂಗೇನಿದೆ ಅಂತಂದರೆ, ದಯಮಾಡಿ 5ನೇ ತಾರೀಕು ಒಳಗಡೆ ಕರೆದು ನಮ್ಮನ್ನು ಇತ್ಯರ್ಥಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಇಲ್ಲದಿದ್ದರೆ 30,000ಕ್ಕೂ ಹೆಚ್ಚು ಬಸ್ಸುಗಳು ಸಹ ರಾಜ್ಯದಿಂದ ಸ್ತಬ್ಧ ಆಗುತ್ತೆ. ಈ ಮುಷ್ಕರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಹೊಣೆಗಾರರಾಗಿರ್ತಾರೆ ಅಂತಕ್ಕಂಥದ್ದನ್ನು ನಾವು ನೇರವಾಗಿ ನಿಮ್ಮ ವಾಹಿನಿ ಮುಖಾಂತರ ತಿಳಿಸೋದಕ್ಕೆ ಇಷ್ಟಪಡ್ತೀವಿ.
ಅಂದ್ರೆ ಸರ್, ಆದ್ರೆ ನಿಮ್ಮ ಇನ್ನೊಂದು ಬಣ ಹೇಳ್ತಾ ಇರೋದು ಸರ್ಕಾರಿ ನೌಕರನ್ನಾಗಿ ಮಾಡಬೇಕು ಅಂತ. ಆದ್ರೆ ನಿಮ್ಮ ಬೇಡಿಕೆ ಇಲ್ಲಿ ಬೇರೆ ಇದೆಯಲ್ಲ.
ಸರ್, ಈಗ 2021ರಲ್ಲಿ ಸಾರಿಗೆ ನೌಕರನ್ನ ಸರ್ಕಾರಿ ನೌಕರು ಮಾಡಬೇಕು ಅಂತೇಳಿ ಅವೆಲ್ಲವೂ ಸಹ ಹೋರಾಟಗಳು ವಿಫಲ ಆಗಿ ಸಾವಿರಾರು ಜನ ನೌಕರರುಗಳು ವಜಾ ಡಿಸ್ಮಿಸು ಆಗಿ ಮತ್ತೆ ಕಾನೂನಾತ್ಮಕವಾಗಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಸಾರಿಗೆ ನೌಕರರುಗಳು ಪಾಠ ಕಲ್ತಿದ್ದಾರೆ. ನಾವು ಇವತ್ತು ಕೇಳ್ತಾ ಇರ್ತಕ್ಕಂಥದ್ದೇನು, ನಮ್ಮ ದುಡಿಮೆಗೆ ತಕ್ಕಂಥ ಸಂಬಳವನ್ನು ಕೊಡಿ ಅಂತಕ್ಕಂಥದ್ದನ್ನು ಕೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಚಾರದಲ್ಲಿ ಯಾವುದೇ ಒಡಕುಗಳು ಇಲ್ಲ, ಭಿನ್ನಾಭಿಪ್ರಾಯಗಳು ಇಲ್ಲ. ಅವರು ಸಹ 5ನೇ ತಾರೀಕು ಒಳಗಡೆ ಬಂದು ನಮಗೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮುಷ್ಕರ ಯಶಸ್ವಿಯಾಗುತ್ತೆ. ಸಾರಿಗೆ ಸಂಘಟನೆಯಲ್ಲಿ ಯಾವುದೇ ಥರದಂಥ ಒಡಕುಗಳಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಮುಷ್ಕರವನ್ನು ಮಾಡೇ ಮಾಡ್ತೀವಿ. ರಾಜ್ಯ ಸರ್ಕಾರ ಏನಾದರೂ 5ನೇ ತಾರೀಕು ಕೂಡ ನಮಗೆ ಕೊಡಬೇಕಂತ ಸೌಲಭ್ಯವನ್ನು ಕೊಡಲಿಲ್ಲ ಅಂದರೆ ಸರಿಯಾದಂಥ ಪಾಠವನ್ನು ಕಲಿಸೇ ಕಲಿಸ್ತೀವಿ ಸರ್ ಸರ್ಕಾರಕ್ಕೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.